ಕಿಡೀರ ಏನಿಲ್ಲ ವಿಶ್ವ ಖ್ಯಾತ ಪಡೆದಂಥ ದಸರಾ ಉತ್ಸವ ನೋಡು ಆವಾಗ ಬರ್ತಿರ್ತೀವಿ ಕಳೆದ ಸಾರಿ ಕೂಡ ಬಂದಿದ್ದೀವಿ ಮುಂಚೆ ಕೂಡ ಬಂದಿದ್ದೀವಿ ಈಗೂ ಕೂಡ ಬಂದಿದ್ದೀವಿ ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ ಇದರಲ್ಲಿ ಏನು ವಿಶೇಷವಾಗಿ ಏನಿಲ್ಲ ಯಾವ ಕಾರ್ಯಕ್ರಮ ಎಲ್ಲ ಎಲ್ಲ ಇವತ್ತು ಏನೇನಿದೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ ಅವರು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಭಾಗವಹಿಸಿದ್ದೀವಿ ಸಾಯಂಕಾಲ ಒಂಬತ್ತು ಗಂಟೆವರೆಗೆ ಏನಿದೆ ಎಲ್ಲ ನೋಡ್ತೀವಿ ಖಂಡಿತ ಅದ ಈಗಾಗಲೇ ಸರ್ವೇದಲ್ಲಿ ಕೂಡ ಮುಂಚೆನೇ ಅದ್ರ ಇನ್ನ ಗೆಲ್ತೀವಿ ಅಂತ ನಿರೀಕ್ಷೆಯಂತಿ ಗೆದ್ದಿದ್ದೀವಿ ಮತ್ತು ಕಾಂಗ್ರೆಸ್ ಪರವಾಗಿ ದೇಶದಲ್ಲಿ ಗಾಳಿ ಬೀಸ್ತದೆ ಸಂಕೇತ ಇಲ್ಲ ಈಗಾಗಲೇ ಈಗಾಗಲೇ ಹೇಳಿದ್ದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ ಸ್ವಲ್ಪದೇ ಪದೇ ಪದೇ ಹೇಳಿದೀವಿ ಈಗಾಗಲೇ ಇಲ್ಲ ಈಗಲ್ಲಿ ಹೆಂಗೆ ರೇಸ್ ಖಾಲಿ ಇಲ್ಲ ಹೆಂಗರೇಸ ಇಲ್ಲೂ ಇಲ್ಲೂ ಎಲ್ಲಾರ ಈಗಾಗಲೇ ಸಿಎಂ ಸೊ ಸಾವ್ರ ಮುಂದುವರೆತಾರೆ ಸಕ್ಕತ್ ಸರಿ ನಾವು ಹೇಳಿದ್ದೀವಿ ನಮ್ಮ ಮಂತ್ರಿಗಳು ಹೇಳಿದ್ದಾರೆ ಪಕ್ಷ ಹೇಳಿದೆ ಹೈಕಮಾಂಡ್ ಹೇಳಿದೆ ಸೊ ಅದ್ರ ಬಗ್ಗೆ ಮಾತಾಡೋದ ಮಾತಾಡೋದು ಅವಶ್ಯಕತೆ ಇಲ್ಲ ಆ ಪ್ರಶ್ನೆ ಉದ್ಭವಿಸ್ತಿಲ್ಲ ಹೊಸಾದ ಏನೇ ಇಲ್ಲ ಹೊಸಾದೆಲ್ಲ ಇದ್ ಮಂತ್ರಿ ಆಗಿ ಇರ್ತಿವಿ ನಾವು ಐದು ವರ್ಷ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅದು ಎಲ್ಲಾ ಕಡೆ ಮಾಡೇ ಮಾಡ್ತಾರೆ ಈಗ ಅವರವರ ಲೀಡರ್ ಬಂದ ಘೋಷಣೆ ಕೂಗುದು ಹೊಸದೇನಲ್ಲ ಯಾವ ಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಮುಂದಿನ ಪ್ರಧಾನಮಂತ್ರಿ ಕೂಗುದಿನ ಹಳೆ ಹೊಸದೇನಲ್ಲ ಹಳೇ ಹಳೇ ಅಭಿಮಾನಿಗಳಿಗೆ ಸಿದ್ದರಾಮಯ್ಯ

ಈಗ ನಾಲ್ಕಿನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ ಉದ್ಯಮಿಗಳ ಕೂಡ್ರೆ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ ರೈತರು ಮಾಡ್ರೆ ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ ಅದು ಸ್ವಾಭಾವಿಕ ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನು ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ ಚುನಾವಣೆ ಬರ್ತಾ ಇರ್ತಾವೆ ಸೊ ಈಗಿನ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು ಹಲವಾರು ಚರ್ಚೆ ಹಾಗೆ ಆಗ್ತೈತೆ ಆಗ್ಲತ್ತ ಹೇಳಿಕ್ಕಾಗ ಇರ್ತಾರೆ ಅವರು ಇರ್ತಾರೆ ಅಷ್ಟು ಮಾತ್ರ ಹೇಳ್ಬೋದು ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು ಮಾತ್ರ ಇರ್ತಾರೆ ಇರ್ತಾರಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು ಇರ್ತಾರೆ ಇಲ್ಲ ಇಲ್ಲಿಲ್ಲ ಅದನ್ನೇ ನೀವು ಡಿ ಕೆ ಶಿವಕುಮಾರ್ ಆದ್ರೂ ಇನ್ನೂ ಹೈಕ್ ಹೈಕಮಾಂಡ್ ಕೂಡಿಸಿ ಏನು ಚರ್ಚೆ ಮಾಡಿಲ್ಲ ಅದನ್ನು ಅವ್ರನ್ನೇ ಕೇಳಿ ಇರ್ತಾರೆ ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳ್ಬಲ್ಲೆ ಅಷ್ಟೇ ಅದನ್ನ ಅವ್ರು ಕೇಳಿ ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಪ್ರಶ್ನೆ ಕೇಳಬೇಕು ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರ ಅದ್ ನನ್ನ ಪ್ರಶ್ನೆ ಎಲ್ಲ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಇರ್ತಾರೆ ಅವ್ರ ಜೊತೆ ನಾವೆಲ್ಲ ಇದೀವಿ ಅಷ್ಟು ಮಾತ್ರ ಹೇಳಬಲ್ಲ ಅಲ್ಲ ಅವ್ರು ರಾಜೀನಾಮೆ ಕೇಳ್ತಿದ್ದಾರೆ ಅವರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ ಮೂರು ಕೇಳ್ತಾ ಇದ್ದಾರೆ ಹೊಸದೇನಲ್ಲ ಸೊ ಅದು ಇದ್ದೇ ಇರ್ತೈತೆ ಸೊ ಅವರ ವಿಚಾರಗಳಲ್ಲಿ ಸಿಎಂ ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ ಪ್ರಬಲ ವಿಶ್ವಾಸ ಇಟ್ಟು ಕೂತಿದ್ದಾರೆ ಆದ್ರೆ ನಾವು ಸಿಎಂ ಅವ್ರ ಮುಂದುವರೆತ ನಮ್ಮ ವಿಶ್ವಾಸ ಇಲ್ಲ ಅದ ಯಾವ್ದ್ರ ಮಾಡಿ ಹೇಳಬೇಕು ನಾ ಹೆಂಗ್ ನಾನು ಅಲ್ಲ ಅದ್ ನಿರ್ಧಾರ ಮಾಡುವಂತ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ ಅದಾ ಅದ ಅದು ನನಗೆ ಗೊತ್ತಿಲ್ಲ ಈಗ ಇದ್ದೀವಿ ನಡೆಸ್ತಾ ಇದ್ದೀವಿ ಅಷ್ಟೇ ಇಲ್ಲ ನೋಡಿ ಅದನ್ನು ಪದೇ ಪದೇ ಹೇಳ್ರಿ ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದೀವಿ ಅದನ್ನೇ ಅವರ ಬಹಳಷ್ಟು ವಿಸ್ತಾರವಾಗಿ ಹೇಳಿದ್ದೀವಿ ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಸೊ ಅವರೇ ಮುಂದುವರ್ತಾರೆ ತಿಳಿದೀವಿ ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನ್ನ ಅವಶ್ಯಕ ಇಲ್ಲ ಇಲ್ಲ ಅದು ನಮ್ಮ ಪಕ್ಷ ತೀರ್ಮಾನ ಮಾಡ್ಬೇಕದು ಒಳ್ಳೆ ನಮ್ಮಾಗೆ ಒಳ್ಳೆ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ಇಲ್ಲ ಇಲ್ಲ ಇದು ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ